ಹಲವಾರು ವಿವಾದಗಳ ನಡುವೆಯೂ ದಸರಾ ಉದ್ಘಾಟನೆ ಆಯಿತು. ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯರವರಿಗೆ ಖಂಡಿತವಾಗಿಯೂ ಪ್ರತಿಯೊಬ್ಬರು thanks. BJP ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹರವರು ಕನ್ನಡದ ಕವಿ ನಿಸಾರ್ ಅಹಮದ್ ರವರ ಬೆನ್ನ ಹಿಂದೆನೆ ನಿಂತು ದಸರಾವನ್ನು ಉದ್ಘಾಟನೆ ಮಾಡಿದ್ರು. ಬಿಜೆಪಿಯವರು ಸುಮಾರು ಜನ ಅದನ್ನೇ ಹಿಡಿದು ಎಳೆದಾಡಿದ್ರು, ಜಗ್ಗಾಡಿದ್ರು. ಕೊನೆ ಹೈಕೋರ್ಟ್ಗೆ ಹೋಯ್ತು, ಕೊನೆ ಸುಪ್ರೀಂ ಕೋರ್ಟ್ಗೆ ಹೋಯ್ತು, ಅಲ್ಲೂ ಚೀಮಾರಿ ಆಯ್ತು, ವಾಪಸ್ ಬಂದ್ರು. ಈ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ಒಡೆಯುವಂತ ಕೆಲಸವನ್ನ ಕೆಲ ಅವಿವೇಕಿಗಳು ಅಂದ್ರೆ ಅದೇನ್ ತಪ್ಪೇನಲ್ಲ, ಅವಿವೇಕಿಗಳು ಮಾಡುವಂತ ಸಂದರ್ಭ ಜಾಸ್ತಿ ಆಗ್ತಾ ಇದೆ. ಅಂತೂ ಇಂತೂ ಹಲವಾರು ವಿವಾದಗಳ ನಡುವೆಯೂ ದಸರಾ ಉದ್ಘಾಟನೆ ಆಯಿತು. ವಿಶೇಷವಾಗಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯರವರಿಗೆ ಖಂಡಿತವಾಗಿಯೂ ಪ್ರತಿಯೊಬ್ಬರು thanks, ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ಕಾರಣ ಏನ್ ಗೊತ್ತಾ? ಬೇರೆ ಯಾವುದೇ ಮುಖ್ಯಮಂತ್ರಿ ಇದ್ರು ಬಾನು ಮುಸ್ತಾಕ್ ರವರು ದಸರಾ ಉದ್ಘಾಟನೆಯನ್ನ ಮಾಡಬಾರ್ದು ಎಂಬ ಹಲವಾರು ವಿರೋಧಗಳ ನಡುವೆ ಅವರು ಉದ್ಘಾಟನೆಗೆ ಯಾವುದೇ ಬೇಸರವನ್ನು ವ್ಯಕ್ತಪಡಿಸದೆ, ಯಾವುದೇ ಭಾವನೆಗಳನ್ನು ವ್ಯಕ್ತಪಡಿಸದೆ, ಖಚಿತತೆಯ ನಿಲುವಿನೊಂದಿಗೆ, ಹಾಗಾಗಿಯೇ ಯಾವುದೇ ಗೊಂದಲಗಳಿಲ್ಲದೆ ದಸರಾ ಉದ್ಘಾಟನೆ ಆಯಿತು. ಇದು ಒಂದು. ಎರಡನೆಯದಾಗಿ ಬಾನು ಮುಸ್ತಾಕ್ ಮೇಡಮ್ ಸಹ ಹಣೆಗೆ ತಿಲಕ ಒಂದನ್ನ ಬಿಟ್ಟು ಈ ಬಿಜೆಪಿಯವರು ಕೇಳಿದಂತ ಯಾವುದೇ ಒಂದೇ ಒಂದನ್ನು ಮಿಸ್ ಮಾಡದೆ ತಲೆ ತುಂಬ ಮಲ್ಲಿಗೆ ಹೂವನ್ನು ಮಿಡಿದು, ತಲೆ ತುಂಬ ಮಲ್ಲಿಗೆ ಹೂವನ್ನು ಮುಡಿದು, ಹಾರವನ್ನು ಪೇರಿಸಿಕೊಂಡು, ಕೈ ತುಂಬ ಬಳೆಯನ್ನು ತೊಟ್ಟು, ರೇಷ್ಮೆ ಸೀರೆಯನ್ನು ಧರಿಸಿ ಒಂದೊಳ್ಳೆ ಕವನವನ್ನು ವಾಚಿಸುವ ಮೂಲಕ ದಸರಾ ಉದ್ಘಾಟನೆ ಮಾಡಿ ಅದಕ್ಕೆ ಒಂದು ಮೆರುಗನ್ನು ತಂದರು. ಇದು ಈ ವಿಚಾರ ಹೊಸದೇನಲ್ಲ, ತಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಆದ್ರೆ ಈ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ಒಡೆಯುವಂತ ಕೆಲಸವನ್ನ ಕೆಲ ಅವಿವೇಕಿಗಳು ಅಂದ್ರೆ ಅದೇನ್ ತಪ್ಪೇನಲ್ಲ, ಅವಿವೇಕಿಗಳು ಮಾಡುವಂತ ಸಂದರ್ಭ ಜಾಸ್ತಿ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಭಾಷಣದಲ್ಲಿ, ಇವತ್ತಿನ ಭಾಷಣದಲ್ಲೇ ಉಲ್ಲೇಖಿಸ್ತಾರೆ, ದಸರಾ ಹೇಗೆ ಆರಂಭ ಆಯಿತು, ಎಲ್ಲಿ ಆರಂಭ ಆಯಿತು, ಯಾರಿಂದ ಆರಂಭ ಆಯಿತು, ಯಾರ್ಯಾರು ಮಾಡ್ಕೊಂಡು ಬಂದ್ರು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಹೇಳಿದ್ದಾರೆ. ಅದಕ್ಕೆ ಅವರೊಂದು ಮಾತನ್ನ ಸೇರಿಸ್ತಾರೆ, ಇತಿಹಾಸ ಗೊತ್ತಿರಬೇಕು ಅಂತೇಳಿ. ಇದೇ ಬಿಜೆಪಿ ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹರವರು ಕನ್ನಡದ ಕವಿ ನಿಸಾರ್ ಅಹಮದ್ ರವರ ಬೆನ್ನ ಹಿಂದೆನೆ ನಿಂತು ದಸರಾವನ್ನು ಉದ್ಘಾಟನೆ ಮಾಡಿದ್ರು. ಅದು ಎಲ್ಲ ಒಂದ್ ಕಡೆ ಹಲವಾರು ಅವರು ಮಾಡಿರಲಿಲ್ವಾ ನೀವು ಅನ್ನುವಂಥ ಸಂದರ್ಭಕ್ಕೆ ಬಾನು ಮುಸ್ತಾಕ್ ರವರ ಒಂದು ಹಳೆಯ ವಿಡಿಯೋವನ್ನ ಹುಡುಕಕ್ಕೆ ಪ್ರಯತ್ನ ಮಾಡಿದ್ರು. ಸೊ ಏನಾದ್ರು ಸಿಗ್ಬೋದಾ, ಹೆಂಗಾದ್ರೂ ಮಾಡಿ ಅನ್ಯ ಧರ್ಮದವರು, ಅದ್ರಲ್ಲಿ ಮಹಿಳೆ ದಸರಾವನ್ನ ಉದ್ಘಾಟನೆ ಮಾಡಬಾರ್ದು, ಹೆಂಗಾರ ಮಾಡಿ ತಡಿಬೇಕು ಅನ್ನುವಂಥದ್ದು. ಅದಕ್ಕೆ ಸಿಕ್ಕಿದ್ದು 2023ರಲ್ಲಿ ಸೊ ಕನ್ನಡಮ್ಮನ ನೀವು ಅರಿಶಿನ ಕುಂಕುಮ ಇಟ್ಟು ಮಾಡಿದ್ರೆ ಅನ್ನುವಂಥ ಒಂದು ವಿಡಿಯೋ ತುಣುಕು. ನಾನು ಅದನ್ನು ಸಮರ್ಥಿಸ್ತಾ ಇಲ್ಲ, ಖಂಡಿತ ಆಯಿತು, ಅವರು ಅವರ ಭಾವನೆಗಳಿಗೆ ಅವರ ಧರ್ಮಕ್ಕೆ ಸಂಬಂಧಪಟ್ಟಂತೆ. ಸೊ ನಾವೆಲ್ಲ ಒಪ್ಕೋಬೇಕು ಅಂದ್ರೆ ಒಬ್ಬ ಭುವನೇಶ್ವರಿಯನ್ನ, ಒಬ್ಬ ಕನ್ನಡಗಳಾಗಿ ನಾನು ಒಪ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಅನ್ನೋ ಅರ್ಥದಲ್ಲಿ ಅವರು ಹೇಳಿದರು. ಅದನ್ನೇ ದೊಡ್ಡದಾಗಿ ಇಟ್ಕೊಂಡಂತಹ ಪ್ರತಾಪ್ ಸಿಂಹರವರು ಹಲವಾರು ವಿಚಾರವನ್ನು ಮುಂದಿಟ್ಕೊಂಡು ವಿಡಿಯೋವನ್ನು ಹರಿಯಬಿಟ್ರು. ಅದಾದ ನಂತರ ಬಿಜೆಪಿಯವ್ರಿಗೆ ಒಂದು ಸ್ಟ್ರೆಂತ್ ಬಂತು. ಬಿಜೆಪಿಯವರು ಸುಮಾರು ಜನ ಅದನ್ನೇ ಹಿಡಿದು ಎಳೆದಾಡಿದ್ರು, ಜಗ್ಗಾಡಿದ್ರು. ಕೊನೆ ಹೈಕೋರ್ಟ್ಗೆ ಹೋಯ್ತು, ಕೊನೆ ಸುಪ್ರೀಂ ಕೋರ್ಟ್ಗೆ ಹೋಯ್ತು, ಅಲ್ಲೂ ಚೀಮಾರಿ ಆಯ್ತು, ವಾಪಸ್ ಬಂದ್ರು. ಸೊ ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಇದಕ್ಕೆ ಸಂಬಂಧಪಟ್ಟಂತೆ ಕರವೇ ಅಂದ್ರೆ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಾರಾಯಣಗೌಡರು ಸಹ ದನಿಗೂಡಿಸಿದ್ರು, ಅವರು ಬೇಡ ಅನ್ನೋ ನಿಟ್ಟಿನಲ್ಲಿ. ಇವೆಲ್ಲವನ್ನೂ ನಾವು ಲೆಕ್ಕಕ್ಕೆ ತಗೊಂಡಾಗ ಬೇರೆ ಯಾವುದೇ ಪಕ್ಷದ, ಯಾವುದೇ ಜಾತಿ, ಯಾವುದೇ ಧರ್ಮದ ಒಬ್ಬ ಮುಖ್ಯಮಂತ್ರಿ ಆಗಿದ್ದಿದ್ರೆ ಖಂಡಿತವಾಗ್ಲೂ ಇದು ನಿಂತೋಗ್ತಿತ್ತು. ಬೇರೆ ಯಾರಾದ್ರೂ ಆ ದಸರಾ ಉದ್ಘಾಟನೆಗೆ ಖಂಡಿತವಾಗ್ಲೂ ಆಯ್ಕೆಗೊಳ್ತಿದ್ರು. ಆದ್ರೆ ಒಂದು ರೀತಿಯಲ್ಲಿ ಛಲವನ್ನ ಬಿಡದೇನೆ ಸಮಾಜಮುಖಿಯಾಗಿ ಮಾಡಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾಡು ಯಾವತ್ತೂ ಚಿರಋಣಿಯಾಗಿರ್ತದೆ. ನಾವು ಸಿದ್ದರಾಮಯ್ಯನವರಾಗ್ಲಿ, ಕಾಂಗ್ರೆಸ್ ಅನ್ನಾಗ್ಲಿ ಎತ್ತಿ ಹಿಡಿಯುವಂಥದ್ದಾಗ್ಲಿ, ಅಥವಾ ಅನ್ಯ ಪಕ್ಷಗಳನ್ನ ತುಳಿಯುವಂಥದ್ದಾಗ್ಲಿ, ಅಥವಾ ಬೇರೆ ರೀತಿಯಲ್ಲಿ ಹೀಗಳೆಯುವಂಥದ್ದಾಗ್ಲಿ ನಾನು ಮಾಡ್ತಾ ಇಲ್ಲ. ವಸ್ತುನಿಷ್ಠ ವಾಸ್ತವಿಕತೆಗೆ ನಾನು ಮನ್ನಣೆಯನ್ನ ಕೊಡ್ತಾ ಇದ್ದೀನಿ. ಇದು ತಮಗೂ ಸಹ ಸರಿ ಅನ್ಸುತ್ತೆ ಅನ್ಕೋತೀನಿ. ಕಾರಣ ಛಲವಾಗಿ ನಿಂತ್ರೆ ಮಾತ್ರ ಆ ಕಾರ್ಯ ಆಗುತ್ತೆ, ಅದು ಯಾವುದೇ ರೀತಿಯಾದಂಥ ಕಾರ್ಯ ಆಗಿರ್ಲಿ. ಇಲ್ಲ ಅಂದಿದ್ರೆ ಬಿಜೆಪಿಗರು ಅಷ್ಟೊಂದು ಪ್ರಚಾರವನ್ನ ಅಪಪ್ರಚಾರವನ್ನ ಮಾಡಿದಂಥ ಸಂದರ್ಭದಲ್ಲಿ ಕರವೇನು ಸಹ ಬೇಡ ಅನ್ನುವಂಥ ನಿಟ್ಟಿನಲ್ಲಿ, ಹಲವಾರು ಸಮುದಾಯಗಳು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಇದ್ದಂತಹ ಇವತ್ತು ಆಕೆ ತೊಟ್ಟಂತ ವೇಷಭೂಷಣವನ್ನ ಗಮನಿಸಿದಾಗ, ಸಿದ್ದರಾಮಯ್ಯನವರು ಮಾಡಿದಂಥ ಭಾಷಣವನ್ನ ಗಮನಿಸಿದಾಗ ಖಂಡಿತವಾಗ್ಲೂ ಈ ನಾಡಿಗೆ ಇವರಿಬ್ಬರ ಅಗತ್ಯತೆ ಬಹಳಷ್ಟಿದೆ ಎನ್ನುವಂಥದ್ದು ಮನಗಾಣುವಂತಿದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಸಹ ನಾವು ಬಹುತ್ವದ ಸಮಾಜದಲ್ಲಿ, ಬಹುತ್ವದ ಭಾರತದಲ್ಲಿ ಇದ್ದೇವೆ ಅನ್ನೋದನ್ನ ಮನಗಾಣಬೇಕು ನಾವೆಲ್ಲರೂ. ಕೇವಲ ಜಾತಿ ಧರ್ಮದಿಂದ ಏನೂ ಆಗುವುದಿಲ್ಲ ಅನ್ನುವುದನ್ನು ಮೊದಲು ಮನಗಾಣಬೇಕು. ಇದೆಲ್ಲ ಮಾಡುವಂಥದ್ದು ಕೇವಲ ರಾಜಕಾರಣಿಗಳಿಗೆ ಮಾತ್ರ, ನಮಗಲ್ಲ. ಜನಸಾಮಾನ್ಯರು ಇದನ್ನ ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಯಾವುದೇ ರೀತಿಯಾದಲ್ಲಿ ಜನಸಾಮಾನ್ಯರಿಗೆ ಹೊಡೆತ ಬೀಳುವಂಥದ್ದು, ಅದು ಕರಭಾರ ಇರ್ಬೋದು, ಕಾರಾಗೃಹ ಭಾರವನ್ನು ಇರ್ಬೋದು, ಎಲ್ಲದಕ್ಕೂ ಹೊಣೆ ಆಗುವಂಥವ್ರು, ಬಲಿಪಶು ಆಗುವಂಥವ್ರು ಜನಸಾಮಾನ್ಯರು. ಈ ಬಹುತ್ವದ ಭಾರತದಲ್ಲಿ ನಾವಿದ್ದೇವೆ ಎನ್ನುವುದನ್ನು ಮರೆಯಬಾರದು ಅಂತೇಳಿ ಮತ್ತೊಮ್ಮೆ ಇಂದಿನ ನಾಡ ದಸರಾ ಉದ್ಘಾಟನೆ ಮಾಡಿದಂತಹ banumushtaq ಮತ್ತು ಛಲವಾಗಿ ನಿಂತಹ ಸಿದ್ದರಾಮಯ್ಯ ಮತ್ತು ಟೀಮ್ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ತಾವು ಸಹ ಇದಕ್ಕೆ ಸಂಬಂಧಪಟ್ಟಂತ ವಿಷಯವನ್ನು ಹಂಚ್ಕೊಳ್ಬಹುದು ಅಂತೇಳಿ ಮನವಿ ಮಾಡುತ್ತೇನೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ. ನಮಸ್ಕಾರ.